ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾವಿಂದು ವಿಶೇಷ ಕಂಟೆಂಟನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಸ್ನೇಹಿತರೆ, ಕೊಡಗು ಭೌಗೋಳಿಕವಾಗಿ ಪುಟ್ಟ ಜಿಲ್ಲೆ ಆದರೂ ಸಹ ವಿವಿಧ ಸಂಸ್ಕೃತಿ, ಆಚಾರ ವಿಚಾರಗಳ ಜೊತೆಯಲ್ಲಿ ವಿಶಿಷ್ಟವಾದಂತಹ ಉಪಭಾಷೆಗಳನ್ನು ಮಾತನಾಡ್ತಕ್ಕಂತಹ ಜನರನ್ನು ಹೊಂದಿದೆ. ಕೊಡಗಿನಲ್ಲಿ ಕನ್ನಡ ಭಾಷೆಯ ಜೊತೆ ಜೊತೆಯಲ್ಲಿ ಕನ್ನಡದ ಉಪಭಾಷೆಯಾದ ಕೊಡವ, ಅರೆ ಭಾಷೆ, ತುಳು, ಎರವ ಭಾಷೆಗಳನ್ನು ಮಾತನಾಡ್ತಕ್ಕಂತಹ ಜನಾಂಗದವರು ಅವರದೇ ಆದಂತಹ ಭಾಷೆ, ಸಂಸ್ಕೃತಿ, ಪದ್ಧತಿ, ಆಚಾರ ವಿಚಾರಗಳನ್ನು ಹೊಂದಿದ್ದು, ಈ ಮೂಲಕ ಹಬ್ಬ ಹರಿದಿನಗಳನ್ನು ವಿಶಿಷ್ಟವಾಗಿ ಆಚರಿಸ್ತಾರೆ. ಫ್ರೆಂಡ್ಸ್, ಕೊಡಗಿನಲ್ಲಿ ಅರೆ ಭಾಷೆಯು ಪ್ರಮುಖ ಭಾಷೆಯಾಗಿದ್ದು, ಅರೆ ಭಾಷೆ ಗೌಡ ಜನಾಂಗದವರು ವಿಶಿಷ್ಟವಾದಂತಹ ಸಂಸ್ಕೃತಿ, ಪರಂಪರೆ, ಪದ್ಧತಿ, ಆಚಾರ ವಿಚಾರಗಳ ಮೂಲಕ ರಾಜ್ಯದ ಗಮನವನ್ನು ಸೆಳೆದಿದ್ದಾರೆ. ಸ್ನೇಹಿತರೆ, ಈಗ ಕೊಡಗು ಜಿಲ್ಲೆಯ ಮಡಿಕೇರಿ, ವಿರಾಜಪೇಟೆ ತಾಲೂಕಿನಲ್ಲಿರುವ ಬಹುತೇಕ ಗ್ರಾಮಗಳಲ್ಲಿ ವಿಶಿಷ್ಟ ಹಬ್ಬ ಉತ್ಸವಗಳನ್ನು ಆಚರಿಸುತ್ತಿರುವಂತಹ ಸಮಯ ಆಗಿದೆ. ಫ್ರೆಂಡ್ಸ್, ನಾವಿಂದು ವಿಶೇಷವಾಗಿ ವಿಡಿಯೋ ಮಾಡ್ತಾ ಇರೋದು ಕೋಲ ಅಥವಾ ತೆರೆ ಹಬ್ಬದ ವಿಶೇಷತೆಗಳ ಬಗ್ಗೆ. ಮಡಿಕೇರಿ ತಾಲೂಕಿನ ಚೆಟ್ಟಿಮಾನಿ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇರತಕ್ಕಂತಹ ಚಾಮುಂಡೇಶ್ವರಿ ತೆರೆ ಹಬ್ಬ ಅಥವಾ ಕೋಲದ ಬಗ್ಗೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ತೆರೆ ಹಬ್ಬದ ವಿಶೇಷತೆಯ ಬಗ್ಗೆ ಅರೆ ಭಾಷೆಯಲ್ಲಿ ಮಾಹಿತಿಯನ್ನು ನೀಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಮಡಿಕೇರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕಿಯಾಗಿರುವ ಹಾಗೆಯೇ ಮಡಿಕೇರಿ ಆಕಾಶವಾಣಿಯಲ್ಲಿ ಅರೆ ಭಾಷೆಯಲ್ಲಿ ವಾರ್ತೆಯನ್ನು ಓದುತ್ತಿರುವ ವಾರ್ತಾವಾಚಕಿ, ಅರೆ ಭಾಷೆಯ ನ್ಯೂಸ್ ರೀಡರ್ ಕಾನಡ್ಕ ಡೀನಾ ದೇವಯ್ಯ ಅವರು ಈ ವಿಡಿಯೋದಲ್ಲಿ ಅರೆ ಭಾಷೆಯಲ್ಲಿ ಮಾಹಿತಿಯನ್ನು ನೀಡ್ತಾರೆ. ಫ್ರೆಂಡ್ಸ್, ನಮಗೂ ಸಹ ಅರೆ ಭಾಷೆಯ ಬಗ್ಗೆ ಹಾಗೆಯೇ ತೆರೆ ಹಬ್ಬದ ಬಗ್ಗೆ ಕುತೂಹಲ ಇದೆ. ಈಗ ಡೀನಾ ಅವರು ಅರೆ ಭಾಷೆಯಲ್ಲಿ ಮಾಹಿತಿಯನ್ನು ನೀಡ್ತಾರೆ. ಬನ್ನಿ ನೋಡೋಣ, ಹಾಗೆಯೇ ಕೇಳಿಸ್ಕೊಳ್ಳೋಣ. ರೆಡಿ?
ಎಲ್ಲವಕ್ಕೂ ನಮಸ್ಕಾರ. ನಾನು ಕಾನಡ್ಕ ಡೀನಾ ದೇವಯ್ಯ. ನಾನಿಂದು ಕೊಡಗಿನ ತೆರೆ ಹಬ್ಬಗಳಲ್ಲಿ ಒಂದಾದ ಸಿಂಗತ್ತೂರು ಚಾಮುಂಡೇಶ್ವರಿ ತೆರೆ ಹಬ್ಬದ ಆಚರಣೆ ಮತ್ತೆ ಹಬ್ಬದ ಹಿನ್ನೆಲೆ ಬಗ್ಗೆ ತಿಳಿಸಿಕೊಟ್ಟನೆ. ಫ್ರೆಂಡ್ಸ್, ಕೊಡಗು ಜಿಲ್ಲೆನ ಮಡಿಕೇರಿ ತಾಲೂಕಿನ ಭಾಗಮಂಡಲ ಹೋಬಳಿಗೆ ಸೇರಿದ ಚೆಟ್ಟಿಮಾನಿನ ಹತ್ರದ ಸಿಂಗತ್ತೂರು ಗ್ರಾಮಲಿ ನೂರಾರು ವರ್ಷಗಳ ಹಿಂದೆನೆ ಚಾಮುಂಡೇಶ್ವರಿ ದೇವರ ತೆರೆನ ಗ್ರಾಮದ ಕೋಲೇಂಡ್ರ ಕುಟುಂಬಸ್ಥರು ಹಂಗೆ ಕೆದಂಬಾಡಿ ಮತ್ತೆ ಅಂಜಪಂಡ ಕುಟುಂಬಸ್ಥರ ಮುಂದಾಳತ್ವಲಿ ಮತ್ತೆ ಅಕ್ಕಪಕ್ಕದ ಕುಟುಂಬಸ್ಥರು ಹಂಗೆ ಗ್ರಾಮದ ಎಲ್ಲವೂ ಒಂದಾಗಿ ಪ್ರತಿ ವರ್ಷ ಏಪ್ರಿಲ್ ಹತ್ತರ ಒಳಗೆ ಎರಡು ದಿನಗಳವರೆಗೆ ತೆರೆ ಹಬ್ಬ ಮತ್ತೆ ಕೋಲನ ನಡೆಸಿಕೊಂಡು ಬರ್ತವೆ.
ಹಾಗೆ ಈ ವರ್ಷನೂ ಏಪ್ರಿಲ್ ಆರು ಮತ್ತು ಏಳರಂದು ಸಿಂಗತ್ತೂರು ಗ್ರಾಮದ ಚಾಮುಂಡೇಶ್ವರಿ ಸನ್ನಿಧಿಲಿ ಒಂಬತ್ತು ಗಂಟೆಯಿಂದ ದೇವರ ಉತ್ಸವ ಭಂಡಾರ ತರದ್ರೊಟ್ಟಿಗೆ ಶುರುವಾದೆ. ಶುರುಗೆ ಚಾಮುಂಡೇಶ್ವರಿ ತೋತ ವೇಷ ನರ್ತನದೊಟ್ಟಿಗೆ ಹಬ್ಬ ಶುರುವಾದೆ. ಅದಾದ ಮೇಲೆ ಚಾಮುಂಡೇಶ್ವರಿ ಮೂರ್ತಿಗಳಾದ ಕುಟ್ಟಿಚಾತ, ಕರಿವಾಳು, ಭೈರವ, ಮುಚ್ಚಟ್ಟೆ ಮೂರ್ತಿಗಳ ಕೋಲ ನಡೆದದೆ. ಮಾರನೇ ದಿನ ತಿಂದ್ರೆ ಏಪ್ರಿಲ್ ಏಳರಂದು ಚಾಮುಂಡೇಶ್ವರಿ ತೆರೆ ಹಬ್ಬ ಮಧ್ಯಾಹ್ನ ಮೂರು ಗಂಟೆಗೆ ಶುರುವಾದೆ. ಮಧ್ಯೆ ಸಿಂಗತ್ತೂರು ಗ್ರಾಮದ ತೆರೆಮಾನಿಲಿ ಚಾಮುಂಡೇಶ್ವರಿ ದೇವರ ಒಟ್ಟಿಗೆ ಅಯ್ಯಪ್ಪ ಶಾಸ್ತಾವು ಮತ್ತೆ ಭದ್ರಕಾಳಿ ದೇವರುಗಳ ತೆರೆ ನಡೆದದೆ. ಇಲ್ಲಿ ರಾತ್ರಿ ಒಂಬತ್ತು ಗಂಟೆವರೆಗೆ ಹಬ್ಬ ನಡೆದದೆ. ಈ ಹಬ್ಬಲ್ಲಿ ಹತ್ರದ ಗ್ರಾಮಸ್ಥರು, ನೆಂಟರು, ಕೊಟ್ಟಗೂಡೆಗ ಸೇರಿದಂಗೆ ಸಾವಿರಾರು ಭಕ್ತರು ಸೇರುವೆ. ಭಕ್ತರಿಗೆ ದೇವರು ಆಶೀರ್ವಾದ ಮಾಡ್ದೆ. ತೆರೆ ರಾತ್ರಿ ಒಂಬತ್ತು ಮೂವತ್ತರ ಸಮಯಕ್ಕೆ ಭದ್ರಕಾಳಿ ಕೋಟಲ್ಲಿ ಮುಳ್ದದೆ. ಈಗ ನಾವು ತಾರೀಕು ಆರು ಮತ್ತು ಏಳರಂದು ನಡೆದ ಬೇರೆ ಬೇರೆ ಕೋಲಗಳ ವಿಡಿಯೋಗಳನ್ನ ನೋಡಿಕೊಂಡು ಬರ್ನು.
ಅದೇ ಪ್ರಕಾರ ಇನ್ನು ಮೇಲೆ ಬಾರ್ಕು ನಿಂಗೆ ಆಯುರ ಆರೋಗ್ಯ ಐಶ್ವರ್ಯ ಭಾಗಂ ನಾನು ನೇರ್ನಲ್ಲಿ ಕೊಂದುം പോലെ കൂട്ടി തരാം ഗുണമുണ്ടട്ടാ. രാജം ഗുണകുല രാജം കൊടകരമാല പന്ത്രണ്ട് കൊമ്പന്ന് കാലയിലെ അർത്ഥം ബലത്തും അന്റെ ദാഹം തീർത്തു അന്ന് എന്റെ സിംഗത്തൂರು മുപ്പത് മക്കളും നമുക്ക് നേർനില ഉണ്ടാക്കി തന്നിട്ടുണ്ട് ഇല്ലേ? അതേ പ്രകാരം എത്രയോ സന്തോഷമായി സന്തോഷം നേർപ്പ് വർത്താർ മണ്ണം അയ്യേ കാതലും പോയി കൂതലേറ്റ് തന്റെ കാര്യാർത്ഥം ഒക്കെ ഞാൻ നല്ല പണത്തെ കര കയറുന്നുണ്ടല്ലോ. മാറിക്ക് ചൂട് കടട്ട് കൊടുക്കാർ തക്ക മണം നില കൊണ്ട് വെച്ച് പരിപാടി എത്രയോ സന്തോഷമായി കേട്ടോ. ഗുണം വീട് ആ ഗൗക്കറ.
ನೆಲವೆಚ್ಚಿ ಬರಿ ಬರಿ ಕಾತ ಕಮಣ್ಣ ತೆಂಗಿನಂಗಡೆ ಸಿಂಗತ್ತೂರು ಹೊಕ್ಕೊಂಡೆ ಏರಿಯನ್ನ ಪಾಡ್ದು ಕಪಾಡು ಭಯಪಾಡು ಬಂಗಪಾಡು ಅರೇ ಮಾದಾವೇ ಎನ್ನುಳ್ಳವರು പേര് നാമത്തെ വെച്ചിരിക്കുന്ന ദത്തത്തിനുടെ പുത്രനായിരിക്കുന്ന പുത്രനുടെ തറവാട്ടം കൊണ്ട് വന്നിരിക്കുന്ന ദോഷബാധ ഗുണം കൊണ്ട് രക്ഷോള. എങ്ങനെ അകെടുക്ക് കുക്കർ പിടി ഒന്നില്ലേ?
ಅದೇ ಇಲ್ಲ ಈ ಕಡೆ.
ಹೆಸರು?
ನನ್ನ ಹೆಸರು ಕೋಲೆಂಡ ಅಪ್ಪಣ್ಣ ಅಂತ.
ಈ ಉತ್ಸವ ಏನು?
ಚಾಮುಂಡೇಶ್ವರಿ.
ಹೇಳಿ.
ಸಿಂಗತ್ತೂರು ಗ್ರಾಮದಲ್ಲಿ ಚಾಮುಂಡೇಶ್ವರಿ ಉತ್ಸವ ಇದು. ಉಗ್ರ ನರಸಿಂಹ ಸೇರಿದ್ದು.
ಯಾಕಾಗಿ ಇದನ್ನ ಉತ್ಸವ ಮಾಡ್ತಾರೆ?
ಸರ್?
ಇದು ಪಂಡಿಂದ ಬಂದದ್ದು.
ಪೂರ್ವದಿಂದಲೇ ಮುನ್ನೂರು ವರ್ಷದ ಮೇಲ್ಪಟ್ಟು ನಮ್ಮ ಕುಟುಂಬದವರಿಗೆ ಬ ದಾವಟ ಪರ್ಮಿಂದ ಅಲ್ಲಿದ್ದ ದೇವರು ಇಲ್ಲಿ ಸಿಂಗತ್ತೂರಿಗೆ ಬಂದು ಕೋಲೆಂಡ ಕುಟುಂಬಕ್ಕೆ ಬಂದು ಬರ್ತೀನಿ ಅಂತೇಳಿ ಅಲ್ಲಿ ಉತ್ಸವ ಮಾಡಬೇಕು ಅಂತೇಳಿ ಅದು ದೇವರು ಬಂದು ಹೇಳಿದ್ರು ದರ್ಶನದಲ್ಲಿ. ಅದೇ ರೀತಿಯಲ್ಲಿ ಕೋಲೆಂಡ ಕುಟುಂಬದವ್ರು ನಡ್ಸ್ಕೊಂಡು ಬಂದರು. ತದನಂತರ ನಾವು ಕೆದಂಬಾಡಿ ಕುಟುಂಬ, ಅಂಜಪಂಡ ಕುಟುಂಬ ಇವರು ಸೇರಿ, ಇವರು ಸಿಂಗತ್ತೂರು ಗ್ರಾಮದವರೆಲ್ಲ ಸೇರಿ ನಡೆಸ್ತಾ ಇದ್ದೀವಿ.
ಎಷ್ಟು?
ನಾನು ಕೆದಂಬಾಡಿ ಮೂವಣ್ಣಪ್ಪ.
ಆ, ಉತ್ಸವ ಎಷ್ಟು ದಿವಸ ನಡೀತಿದೆ?
ಮತ್ತು ಆರನೇ ತಾರೀಕು ರಾತ್ರಿ.
ಎಲ್ಲಿಂದೆಲ್ಲ ಜನ ಸೇರ್ತಾರೆ?
ಜನ ಅವರವರು ಸಾಧಾರಣ ಊರವರು, ನಾಲ್ಕು ಗ್ರಾಮದವರು ಎಲ್ಲ ಬರ್ತಾರೆ.
ಏ, ನಿಮ್ಮ ಹೆಸರು?
ನಮ್ಮ ಹೆಸರು ಕೆ ಬಿ ದಯಾನಂದ, ಸಿಂಗತ್ತೂರು ಗ್ರಾಮದ ಕಾರ್ಯದರ್ಶಿ.
ಈ ಥರ ಉತ್ಸವ ಏನು, ಅದರ ಹಿನ್ನೆಲೆ ಹೇಳ್ತೀರಾ, ವಿವರಣೆ ಕೊಡ್ತೀರಾ?
ಸಿಂಗತ್ತೂರು ಗ್ರಾಮದ ವಾರ್ಷಿಕ ಹಬ್ಬ ಇದು. ಮಾರ್ಚ್ ತಿಂಗಳ ಮೂವತ್ತೊಂದನೇ ತಾರೀಕಿನಂದು ಕಟ್ಟುಬಿದ್ದು ಎಂಟು ದಿವಸಗಳ ಕಾಲ ಕಟ್ಟಾಚರಣೆ ನಂತರ ಶ್ರೀ ಶಾಸ್ತಾವು ಶ್ರೀ ಭಗವತಿ ಶ್ರೀ ಚಾಮುಂಡೇಶ್ವರಿ ತೆರೆ ಉತ್ಸವವು ಏಪ್ ಮಾರ್ಚ್ ಏಪ್ರಿಲ್ ತಿಂಗಳ ಆರು ಮತ್ತು ಏಳನೇ ತಾರೀಕಿನಂದು ನಡೆಯುತ್ತದೆ. ಆರನೇ ತಾರೀಕು ಭಂಡಾರ ತೊಳೆಯುವುದು. ಅದೇ ದಿನ ರಾತ್ರಿ ಚಾಮುಂಡಿ ಸ್ಥಾನದಲ್ಲಿ ಕಟ್ಟುಕೋಲ ನಡೆಯುತ್ತದೆ. ಮಾರನೇ ದಿನ ಬೆಳಿಗ್ಗೆ ಪುದುಪಜೆ ಮನೆಯಿಂದ ಹೀಲ್ಯಾಟ ತಳಿತ್ತು ಬೆಳಕು ತರೆಯುವ ಕಾರ್ಯಕ್ರಮ ಇರುತ್ತದೆ. ತದನಂತರ ತಕ್ಕರ ಮನೆಯಿಂದ ಭದ್ರಕಾಳಿ ಕೋಟಕ್ಕೆ ಭಂಡಾರ ಬರುವುದು. ಶ್ರೀ ಶಾಸ್ತಾವು ಸ್ಥಾನಕ್ಕೆ ಭಂಡಾರವನ್ನು ಕೊಂಡೊಯ್ದು ನಂತರ ಮೂರು ತೆರೆಮುಡಿ ಉತ್ಸವವು ಈ ತೆರೆಮಾನಿಯಲ್ಲಿ ಐದು ಸುತ್ತುಗಳೊಂದಿಗೆ ಮುಕ್ತಾಯಗೊಳ್ಳುತ್ತದೆ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ Cheriyamane Information YouTube Desk ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀವಿ. ನಮಸ್ಕಾರ, ಬಾಯ್ ಬಾಯ್.